ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟ ಕೇಂದ್ರ ಸಚಿವ ವಿ ಸೋಮಣ್ಣ. ಎಸ್, ಸಚಿವ ವಿ ಸೋಮಣ್ಣಗೆ ಸ್ಥಳೀಯ ಮುಖಂಡರು ಕೂಡ ಸಾಥ್ ನೀಡಿದ್ದಾರೆ. ಇನ್ನು ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದುಕೊಂಡ್ರು ವಿ ಸೋಮಣ್ಣ. ಮೈಸೂರಿನ ಹಲವು ಕಾರ್ಯಕ್ರಮಗಳಲ್ಲೂ ಕೂಡ ಇವತ್ತು ಭಾಗಿಯಾಗಲಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟು ತಾಯಿಯ ದರ್ಶನವನ್ನ ಪಡೆದುಕೊಂಡು ತದನಂತರ ಮೈಸೂರಿನ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ತೆರಳಿದ್ರು. ಇನ್ನು ಸಚಿವ ವಿ ಸೋಮಣ್ಣಗೆ ಸ್ಥಳೀಯ ಮುಖಂಡರು ಕೂಡ ಸಾಥನ್ನ ನೀಡಿದ್ರು.
ಯಾವನು ಹಿಂಗೆ ಬರ್ದಿಲ್ಲ ಕಣೆ, ದೇನಿಕ್ಕೆ ಜನ ಮತ್ತು ಆಸ್ಪಿರೇಷನ್ ಡಿಸ್ಟೆಂಟ್ ಅಂದ್ರೇನು ಆದ್ಯತೆ ಕೊಡಬೇಕು ಅಂತ ಬರ್ದಿದೆ.
ಅಲ್ಲಿ ಕೊಡ್ಸಲ್ಲ ಬಾಕ್ಸು.
ಇದು ತಿಂಡಿ, ಪಾರ್ಟಿ ಆಫೀಸು, ಆಮೇಲೆ ರೈಲ್ವೆ ಇಲ್ಲೇ ಇರೋದು. ಸುಮ್ಮನೆ ಯಾವನು ಹಿಂಗೆ ಬರ್ದಿಲ್ಲ ಕಣೆ, ದೇನಿಕ್ಕೆ ಜನ ಮತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.